ವಚನಕಾರ GajeeshaMasanayya. ಕಾಲ 12ನೆಯ ಶತಮಾನ. ಜನ್ಮಸ್ಥಳ ವಿಜಯಪುರದಿಂದ ಸುಮಾರು 60 ಮೈಲಿ ದೂರದಲ್ಲಿ ಅಕ್ಕಲಕೋಟೆಗೆ ಸಮೀಪದ ಕರಜಿಗೆ ಗ್ರಾಮ. ಪತ್ನಿ ಮಸಣಮ್ಮ. ಅಂಕಿತನಾಮ ಮಹಾಲಿಂಗ ಗಜೇಶ್ವರ. ದೊರೆತಿರುವ ವಚನಗಳು ಒಟ್ಟು 70. ಶರಣ ಗಜೇಶ ಮಸಣಯ್ಯನವರು 12ನೆಯ ಶತಮಾನದ ಶರಣಸತಿ ಲಿಂಗಪತಿ ಭಾವದ ಶ್ರೇಷ್ಠ ವಚನಕಾರರು. ಕರಜಿಗೆಯ ಗಜೇಶ್ವರ ಇವರ ಇಷ್ಟದೈವ. ಆದ್ದರಿಂದ ತಮ್ಮ ಅಂಕಿತ ಮಹಾಲಿಂಗ ಗಜೇಶ್ವರ ಎಂದೇ ಇರಿಸಿಕೊಂಡಿದ್ದಾರೆ. ಸರಳ ಭಾಷೆ, ಮಧುರ ಭಾವ, ಕಾವ್ಯಾತ್ಮಕ ಶೈಲಿಯಲ್ಲಿ ಸತಿಪತಿ ಭಾವದ ಉತ್ಕಟತೆಯು ಆಕರ್ಷಕವಾಗಿ ಇವರ ವಚನಗಳಲ್ಲಿ ಮೂಡಿಬಂದಿದೆ. ಪಾಲ್ಕುರಿಕೆ ಸೋಮನಾಥ ಬರೆದ ಗಣಸಹಸ್ರನಾಮಾವಳಿಯಲ್ಲಿ ಇವರ ಹೆಸರಿನ ಉಲ್ಲೇಖವಿದೆ. ಭೈರವೇಶ್ವರ ಕಾವ್ಯದ ಕಥಾಮಣಿ ಸೂತ್ರರತ್ನಾಕರದಲ್ಲಿ ಒಂದು ಕಥೆಯಿದೆ. ಕರ್ಜಿಗೆ ಗ್ರಾಮದಲ್ಲಿ ಶರಣರು ಜಂಗಮ ದಾಸೋಹ ಮಾಡುತ್ತ ಹುಲಿ, ಕರಡಿ, ಸರ್ಪ, ಶರಭ, ಶರಧಿ, ವೃಶ್ಚಿಕ, ಆನೆ, ಭೂತ, ವೇತಾಳ, ಬಿರುಗಾಳಿ, ಅನಲ, ಸಿಡಿಲು, ಮಿಂಚು, ಮಳೆ, ಹೊಳೆ ಇದರ ಭಯ ಬಂದಡೆಯು ಲಿಂಗ ಪೂಜೆಯನ್ನು ಬಿಟ್ಟು ತೊಲಗಬಾರದು ಎಂಬ ಭಾವನೆಯಿಂದ ಪೂಜೆಗೈಯುತ್ತಿದ್ದರಂತೆ. ಹೀಗಿರುವಾಗ ಒಂದು ದಿನ ಗುರುದರ್ಶನಕ್ಕೆ ಹೋಗುವಾಗ ದಾರಿಯಲ್ಲಿ ಹರಿಯುವ ನದಿಯೊಂದನ್ನು ಕಂಡು ಅಲ್ಲಿ ಶಿವಪೂಜೆಗೆ ಕುಳಿತುಕೊಂಡಾಗ ಶಿವನು ಇವರನ್ನು ಪರೀಕ್ಷಿಸಬೇಕೆಂದು ಗಗನವೇ ಇಬ್ಬಾಗುವಾಗುವಂತೆ ಮಳೆಗರೆಯಲು ಶರಣರು ಅದಕ್ಕೆ ಅಂಜದೆ ಅಳುಕದೆ ತದೇಕ ಚಿತ್ತರಾಗಿ ಚಳಿ ಗಾಳಿಯನ್ನು ಲೆಕ್ಕಿಸದೆ ತಾಳೆಯ ಮರದ ಎತ್ತರಕ್ಕೆ ಉಕ್ಕಿ ಹರಿದು ಬರುವ ಹೊಳೆಯನ್ನೂ ಲೆಕ್ಕಿಸದೆ ಪೂಜಾನಿರತರಾಗಿದ್ದರಂತೆ. ಇವರ ಭಕ್ತಿಗೆ ಬೆರಗಾದ ವರುಣ ದೇವ ಇವರ ಮೇಲೆ ಹರಿಯದೆ ಇಬ್ಬಾಗವಾಗಿ ಹರಿದು ಇವರನ್ನು ಧ್ಯಾನಸ್ಥ ಸ್ಥಿತಿಯಲ್ಲೇ ಮಧ್ಯದಲ್ಲಿಯೇ ಬಿಟ್ಟು ಮತ್ತೆ ಮುಂದಕ್ಕೆ ಹರಿಯುವಾಗ ಒಂದಾಗಿ ಹರಿಯತೊಡಗಿದರಂತೆ. ಗಜೇಶ ಮಸಣಯ್ಯ ಶರಣರ ಭಕ್ತಿ ಶ್ರದ್ಧೆ ಎಂಥದ್ದು ಎಂಬುದಕ್ಕೆ ಈ ಘಟನೆಯೇ ಸಾಕ್ಷಿ.
ದೇಶಾಖಿಯಲ್ಲದ ರಾಗ ಉಪ್ಪಿಲ್ಲದ ಊಟ, ಸಪ್ಪೆ ಕಾಣಿರೋ ಅಯ್ಯ ಮಿಕ್ಕಿನ ರಾಗ. ಶಿವನಿಲ್ಲದ ದೈವ ಫಲವಿಲ್ಲ ಕಾಣಿರೋ ಅಯ್ಯ, ಮಿಕ್ಕಿನ ತುಂಬುರ ನಾರದರು ಶಿವನ ಕೇಳಿಸುವ ರಾಗ. ಮಹಾಲಿಂಗ ಗಜೇಶ್ವರನ ನೆಚ್ಚಿನ ರಾಗ. ಕನ್ನಡದ ಅತ್ಯಂತ ಶ್ರೇಷ್ಠ ಮಧುರ ಭಾವದ ವಚನಗಳನ್ನು ಬರೆದವರಲ್ಲಿ ಗಜೇಶ ಮಸಣಯ್ಯರು ಪ್ರಮುಖರು. ಇವರು ಭಾಷೆಯನ್ನೂ ಕೂಡ ಅಭಿವ್ಯಕ್ತಿಯಾಗಿ, ಶಕ್ತಿಯಾಗಿ ತಮ್ಮ ವಚನಗಳಲ್ಲಿ ಬಳಸಿಕೊಂಡಿದ್ದಾರೆ. ಆತನ ನೋಡಿದೊಂದು ದೆಸೆಗಳ ಮೆರೆದೆ ನಿನ್ನೆಂತವ್ವ, ಅವ್ವಾ ಅವ್ವಾ, ಆತನ ನುಡಿಸಿದಡೆ ಮೈಯೆಲ್ಲಾ ಬೆವತು ನಿಂದೆಂತವ್ವ. ಅವ್ವಾ ಅವ್ವಾ, ಆತನ ಕೈಯ ಹಿಡಿದಡೆ ಎನ್ನ ನಿರಿಗಳು ಸಡಿಲಿದವಿನ್ನೆಂತವ್ವ. ಇಂದೆಮ್ಮ ಮಹಾಲಿಂಗ ಗಜೇಶ್ವರನನಪ್ಪಿದೆನೆಂದಡೆ ನಾನಪ್ಪ ಮೆರೆದ ನಿನ್ನೆಂತವ್ವ. ಅಕ್ಕಮಹಾದೇವಿಯವರ ವಚನಗಳಲ್ಲಿ ಸತಿಪತಿ ಭಾವದ ಭಾವನೆಗಳು ಕಂಡುಬರುವುದು ಸಹಜ. ಆದರೆ ಇಲ್ಲಿ ಶರಣ ಗಜೇಶ ಮಸಣಯ್ಯನವರ ವಚನಗಳಲ್ಲೂ ಈ ರೀತಿಯ ಭಾವನೆಗಳು ಮೂಡಿಬಂದಿರುವುದು ವಿಶೇಷವಾಗಿದೆ. ಇಲ್ಲಿ ತಾವು ಸತಿಯಾಗಿ ತನ್ನ ಆರಾಧ್ಯ ದೈವ ಮಹಾಲಿಂಗನ ನೋಡಿದರೆ ದೆಸೆ ಅಂದರೆ ದಿಕ್ಕು, ವಾಸ್ತವದಲ್ಲಿ ನಾವು ಬದುಕುತ್ತಿರುವ ಲೋಕವನ್ನೇ ಮರೆಯುವ ಹಾಗೆ ಭಾಸವಾಗುತ್ತಿದೆ ಶರಣರಿಗೆ. ಇನ್ನು ಗಜೇಶ್ವರ ಅಪ್ಪಿದರೆ ಸಾಕು, ತನ್ನನ್ನು ತಾನೇ ಮರೆಯುವಂತೆ ಅನ್ನಿಸುತ್ತಿದೆ ಶರಣ ಗಜೇಶ್ವರ ಮಸಣಯ್ಯನವರಿಗೆ. ಹೀಗೆ ಸತಿ ಪತಿ ಭಾವದ ಭಾವನೆಗಳು ಇವರ ವಚನಗಳಲ್ಲಿ ಹಾಸು ಹೊಕ್ಕಾಗಿರುವುದನ್ನು ಗಮನಿಸಬಹುದು. ಸರ್ವಜ್ಞನ ಸನುಮತವೆಂಬ ಮಾತು ಸಾಮಾನ್ಯವೇ ಅವ್ವ, ತಾ ಮೆಚ್ಚ ಕಲಿಯಾಗಿಪ್ಪವರ ಮೆಚ್ಚ, ಸುಖಿಯಾಗಿಪ್ಪವರನೊಬ್ಬರನಾರುವ ಕಾಣೆನವ್ವ, ತಾ ಸತ್ತು ಹೆದರಿ ಕೊಂದವಸ್ಥೆಯ ಚಂದವ ಚಂದ್ರಮತಿಯಲ್ಲಿ ಕಂಡೆನು, ಇಂದು ಕಂಡೆನು ಮಹಾಲಿಂಗ ಮಸಣಯ್ಯಗಳಲ್ಲಿ ಮಹಾಲಿಂಗ ಗಜೇಶ್ವರ ದೇವರ ಮಾಡಿದ.
ಶರಣ ಮಸಣಯ್ಯನವರ ವಚನದಲ್ಲಿ ಸರ್ವಜ್ಞ ಎಂದರೆ ಎಲ್ಲವನ್ನೂ ಬಲ್ಲವ. ಈ ಬಲ್ಲವನ ಸಮ್ಮತ ಅಥವಾ ಸಿದ್ಧಾಂತದ ನುಡಿಗಳು ಸಾಮಾನ್ಯ ಅಲ್ಲವೇ ಅಲ್ಲ. ಪ್ರತಿಯೊಬ್ಬರಿಗೂ ಅವರದೇ ಆದ ಸಮಸ್ಯೆ, ತೊಂದರೆಗಳುಂಟು. ಯಾರು ಯಾರನ್ನೂ ಮೆಚ್ಚಿ ಮೆಚ್ಚಿಸಿ ಬಾಳಲು ಸಾಧ್ಯವೇ ಇಲ್ಲದಂತಹ ಕಲಿಯುಗವಿದು. ಎಲ್ಲಾ ಬಲ್ಲವನಿಗೆ ಬಗೆಹರಿಸುವ ದಾರಿ ಇಲ್ಲಿ ಇಲ್ಲ. ಹಾಗೆಯೇ ಹರಿಶ್ಚಂದ್ರ ಕಾವ್ಯದಲ್ಲಿ ಬರುವ ಚಂದ್ರಮತಿಗೆ ಬಂದೊದಗಿದ ಪರಿಸ್ಥಿತಿಯ ಅರಿವು ಕೂಡ ಈ ವಚನದಲ್ಲಿ ಕಂಡುಬರುತ್ತದೆ. ತಾನು ಸತ್ತು ಮತ್ತೊಬ್ಬರ ಹೆರವರ ದಾಸ್ಯದ ಪರಿಸ್ಥಿತಿಯಲ್ಲಿದ್ದು ಅಂತಹ ರಾಜ ಹರಿಶ್ಚಂದ್ರನ ಪತ್ನಿಯಾಗಿದ್ದರೂ ಕೂಡ ಭಗವಂತನ ಪರೀಕ್ಷೆಯಲ್ಲಿ ಕೈಕಟ್ಟಿ ಕೂರಬೇಕಾದ ಪರಿಸ್ಥಿತಿ ಬಂದೊದಗಿತು. ಹೊಟ್ಟೆಯಲ್ಲಿ ಹುಟ್ಟಿದ ಮಗುವನ್ನು ಕಳೆದುಕೊಂಡು ಪಡಬಾರದ ಕಷ್ಟ, ನೋವು, ಸಂಕಟಗಳಲ್ಲಿ ತೊಳಲಿ ಬಳಲಿ ಕೊನೆಗೆ ಶಿವಕಾರುಣ್ಯದಿಂದಾಗಿ ತೊಂದರೆಯಿಂದ ಹೊರಬರುವುದನ್ನು ಇಲ್ಲಿ ನಿರೂಪಿಸಿದ್ದಾರೆ ಶರಣ ಗಜೇಶ ಮಸಣಯ್ಯನವರು. ಹೊಸ ಮದುವೆ ಹಸೆ ಉಡುಗದ ಮುನ್ನ, ಹೂಸಿದರಸಿನ ಬಿಸಿಲಿಂಗೆ ಹರಿಯದ ಮುನ್ನ, ನೀರ ತಾಳ್ಮೆ ಹರಿಯದ ಮುನ್ನ, ತನು ಸಂಚಳವಾಗಿ ಮನ ಗುರುಕಾರುಣ್ಯವ ಪಡೆದು ಹುಸಿ ಇಲ್ಲದಿದ್ದಡೆ ಭಕ್ತನೆಂಬೆ, ಪಿಡಿಯಲಿಲ್ಲದಿದ್ದಡೆ ಮಾಹೇಶ್ವರನೆಂಬೆ, ತನುವಿಲ್ಲದಿದ್ದಡೆ ಪ್ರಸಾದಿಯೆಂಬೆ, ಭೇದವಿಲ್ಲದಿದ್ದಡೆ ಪ್ರಾಣಲಿಂಗಿಯೆಂಬೆ, ಆಸೆ ಇಲ್ಲದಿದ್ದಡೆ ಶರಣನೆಂಬೆ, ಐವರ ಸಂಪರ್ಕ ಭೋಗವಾದಡೆ ಐಕ್ಯನೆಂಬೆ, ಐಕ್ಯದ ಸಂತೋಷ ಇಂಗಿದಡೆ ಜ್ಯೋತಿರ್ಮಯವೆಂಬೆ, ಇಂತಾಗಬೇಕೆಂಬ ಮನದ ದೇಹ ಇರಿದಡಿಯ ಸ್ತುತಿಸಿದಡರಿಯದು, ಸುಖವನರಿಯದು, ದುಃಖವನರಿಯದು, ಈ ಚತುರ್ವಿಧ ತಾಗು ನಿರೋಧವನರಿಯದಿರ್ದಡೆ ಅದೇ ಮಹಾಲಿಂಗ ಗಜೇಶ್ವರನೆಂಬೆ. ಹೊಸದಾಗಿ ವಿವಾಹವಾದಾಗ ಮದುವೆಯ ಕಾರ್ಯಕ್ರಮದಲ್ಲಿ ಮೊದಲು ಹಾಸುವುದು ಹಸೆ, ಅಂದರೆ ಮಂಗಳ ಕಾರ್ಯದಲ್ಲಿ ಹಾಕುವ ಪೀಠ. ಇದು ಕಾರ್ಯಕ್ರಮದ ಪ್ರಾರಂಭ. ಯಾವುದೇ ರೀತಿಯ ತೊಂದರೆಯಾಗುವ ಮುನ್ನ ಒಳಿತಾಗಲಿ ಎಂದು ಲೇಪಿಸಿದಂತಹ ಅರಿಶಿಣ ಬಿಸಿಲಿಗೆ ಆರುವ ಮುನ್ನ ದೇಹದ ಸಂಚಲನ ನಿಲ್ಲುವ ಮೊದಲು ಗುರುವಿನ ಕಾರುಣ್ಯವನ್ನು ಪಡೆಯಬೇಕು. ಶರಣರ ಷಟ್ಸ್ಥಲಗಳನ್ನು ಈ ವಚನದಲ್ಲಿ ಕಾಣಬಹುದಾಗಿದೆ. ಈ 6 ಸ್ಥಳಗಳನ್ನು ದಾಟಿದ ಭಕ್ತನ ಆತ್ಮವು ಭೌತಿಕ ದೇಹವನ್ನು ತೊರೆದು ಪರಮಾತ್ಮನೊಂದಿಗೆ ವಿಲೀನವಾಗುವ ಹೀಗೆ ಗಜೇಶ ಮಸಣಯ್ಯನವರ ವಚನಗಳು ಸತಿಪತಿ ಭಾವದ ಭಾವನೆಗಳನ್ನು ಹಾಗೂ ಷಟ್ಸ್ಥಲದ ಮಹತ್ವವನ್ನು ತುಂಬಿಕೊಂಡಿದೆ. ಮಸಣಯ್ಯನವರ ಊರಾದ ಕರಜಗಿ ಬಳಿಯಲ್ಲಿರುವ ಮನಹಳ್ಳಿಯಲ್ಲಿ ಮಸಣಯ್ಯನ ದೇವಾಲಯವಿದ್ದು ಅಲ್ಲಿ ಪ್ರತಿ ವರ್ಷ ಜಾತ್ರೆ ನಡೆಯುತ್ತದೆ. ಈ ಮನಹಳ್ಳಿಯಿಂದ ಸುಮಾರು 6 ಮೈಲಿ ದೂರದಲ್ಲಿ ಬೆಣ್ಣೆತೊರೆ ಎಂಬ ಹಳ್ಳ ಹರಿಯುತ್ತದೆ. ಗಜೇಶ ಮಸಣಯ್ಯನವರು ಪೂಜೆಗೆ ಕುಳಿತಿದ್ದ ಸ್ಥಳವು ಬಹುಶಃ ಇದೇ ಆಗಿರಬಹುದೆಂದು ಹೆಸರಾಂತ ಸಾಹಿತಿ ಫಾಗು ಹಳಕಟ್ಟಿಯವರು ಊಹಿಸುತ್ತಾರೆ. ಕಲ್ಯಾಣದ ಶರಣರ ಜೊತೆ ಅನುಭಾವ ಗೋಷ್ಠಿಗಳಲ್ಲಿ ಪಾಲ್ಗೊಂಡು ಗಜೇಶ ಮಸಣಯ್ಯನವರು ತಮ್ಮ ಕೊನೆಗಾಲದಲ್ಲಿ ಕಲಬುರ್ಗಿ ಜಿಲ್ಲೆಯ ಆಳಂದ ತಾಲೂಕಿನ ಮನಹಳ್ಳಿ ಎಂಬ ಗ್ರಾಮದಲ್ಲಿದ್ದು ಅಲ್ಲಿಯೇ ಐಕ್ಯರಾದರೆಂದು ತಿಳಿಯುತ್ತದೆ.